ಸುಡ್ತಾರಲ್ಲ, ಅದನ್ನು ಹೋಗಿ ನಾನು ಕೆದಕೋದು, ಇದ್ದಕ್ಕಿದ್ದಂಗೆ ಒಂದು ಕೈ ಮೇಲೆ ಎದ್ದೊಳೋದು, ತಲೆ ಬರ್ಸ್ಟಾಗೋದು. ತಲೆ ಬರ್ಸ್ಟಾಗುವವರೆಗೆ ನಾವಿರ್ತಾ ಇದ್ವಿ. ಎಮೋಷನ್ಸ್ ಜಾಸ್ತಿ ಇರುತ್ತೆ. ಅಳ್ತಾರೆ, ಕೂತ್ಕೋತಾರೆ, ಕಿರ್ಚ್ತಾರೆ, ಕಡಲೆಪುರಿಗಳನ್ನು ಹಾಕೊಂಡು ಹೋಗ್ತಾರೆ, ಕಾಯಿನಗಳನ್ನು ಹಾಕೊಂಡು ಹೋಗ್ತಾರೆ, ತಮಟೆ ಬಾರಿಸ್ಕೊಂಡು ಹೋಗ್ತಾರೆ, ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರೆ. ಇದೆಲ್ಲ ನಮ್ಮ ಕಲ್ಚರ್ಸಲ್ಲಿ ಬಂದ್ಬಿಟ್ಟಿರುವಂಥದ್ದು. ಯಾವುದನ್ನು ನೀವು ಬೇಡ ಅಂತ ಹೇಳಲಿಕ್ಕಾಗಲ್ಲ. ಸೊ ಇಷ್ಟನ್ನು ನಾವು ನೋಡ್ತಾ ಇದ್ದಾಗ, ಪ್ರತಿನಿತ್ಯ ನಾವು ಸಾವನ್ನೇ ನೋಡ್ತಾ ಇದ್ದಾಗ ನಮಗೆ ಜೀವನದ ಮೇಲೆ ಆಸೆ ಹೊರಟೋಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಆ ಮನೆಯನ್ನು ಅಥವಾ ಆ ಸೈಟನ್ನು ಮಾರಿ ಹೊರಗಡೆ ಹೋಗೋದು ಸಹಜ, ಹೋಗ್ಬೋದು. ಅನಾನುಕೂಲಗಳು ಸ್ಮಶಾನ ಇದ್ದರೂ ಆಗತ್ತೆ, ದೇವಸ್ಥಾನ ಇದ್ದರೂ ಆಗತ್ತೆ, ಮಾಲ್ ಇದ್ದರೆ ಆಗತ್ತೆ, ಹಾಸ್ಪಿಟಲ್ ಇದ್ದರೆ ಆಗತ್ತೆ, ಸ್ಕೂಲ್ ಇದ್ದರೆ ಆಗತ್ತೆ.
ನಮ್ಮ ಅನುಕೂಲಕ್ಕೆ ನಮ್ಗಿಷ್ಟವಾಗಿರೋ ಮನೆ ಕಟ್ಟಬೇಕು ಅನ್ನೋದು ಸಹಜವಾಗಿ ಎಲ್ಲರ ಆಸೆ, ಕನಸಾಗಿರುತ್ತೆ. ಏನೋ ಕಷ್ಟಪಟ್ಟು ದುಡಿದ್ವಿ, ಒಂದಷ್ಟು ದುಡ್ಡು ಸೇರಿಸಿಟ್ಟಿದ್ವಿ, ಎಲ್ಲೋ ಒಂದು ಕಡೆ ಸೈಟು ಸಿಕ್ತಪ್ಪ, ಇನ್ನೇನು ತೊಗೊಂಬಿಡೋಣ ಅನ್ನೋಷ್ಟೊತ್ತಿಗೆ ಗೊತ್ತಾಗುತ್ತೆ ಆ ಮನೆಯ ಸುತ್ತಮುತ್ತದಲ್ಲಿ ಒಂದು ಸ್ಮಶಾನ ಇದೆ ಅಂತ. ಹೇಳಿ ಕೇಳಿ ಒಳ್ಳೆಯಾಗಿ ಭಾಳ ಬದುಕೋದಿಕ್ಕೆ ಹೋಗ್ತಾ ಇರೋದು ಸ್ಮಶಾನದ ಪಕ್ಕ ಯಾಕಪ್ಪ, ಅದು ಅಪಶಕುನ ಬೇಡ ಅಂತ ಅನ್ಕೊಳ್ತೀವಿ. ಬಟ್ ಕಡಿಮೆಗೆ ಸಿಗ್ತಾ ಇದೆ ಅಥವಾ ಚೆನ್ನಾಗಿರೋ ಸೈಟ್ ಸಿಗ್ತಾ ಇದೆ, ಒಳ್ಳೆ ಅನುಕೂಲಕರವಾಗಿದೆ ಸೈಟ್ನ ಎಲ್ಲ ಬೇರೆ ಅಟ್ರಿಬ್ಯೂಟ್ಸ್ ಅಂದಾಗ, ಹಾಗಿದ್ರೆ ಅಂಥ ಸೈಟ್ನ ತಗೋಬೇಕಾ ಬೇಡವಾ? ಸ್ಮಶಾನ ಇದ್ರೆ ಅಪಶಕುನನ? ಅಪಶಕುನ ಅಂದರೆ ಯಾವ ಥರ ಅಪಶಕುನ ಇದೆಯಾ ಇಲ್ವಾ? Let's hear it from Yogatma Srihari sir. ನಮಸ್ಕಾರ. ಸ್ಮಶಾನ ಅನ್ನೋದೇ ಅಪಶಕುನನ? ನೆಗೆಟಿವ್ಸಾ, ನೆಗೆಟಿವ್ ಎನರ್ಜಿನ?
ಅದು ನಮ್ಮ ಜೀವನದ ಒಂದು ಭಾಗ ಅಲ್ವಾ?
ಆಬ್ಸಲ್ಯೂಟ್ಲಿ. ನಾವು ಮನೆ ಕಟ್ತೀವೋ ಇಲ್ವೋ, ಆ ಜಾಗ ನಮ್ಮ ಜೀವನದಲ್ಲಿ ಬೇಕಾಗೇ ಬೇಕಾಗತ್ತೆ.
ಇದೆಲ್ಲ ಇಂಡೆಫಿನೆಟ್, ಅದೊಂದು ಡೆಫಿನೆಟ್.
ಹೌದು, ನಿಜ.
ಸೊ ಸ್ಮಶಾನ ಅಂದ ತಕ್ಷಣ ಕೆಟ್ಟ ಶಬ್ದ ಅಲ್ಲ, ನೆಗೆಟಿವ್ ಎನರ್ಜೀಸು ಅಲ್ಲ ಅದು.
ಹ್ಮ್
ಅದು ನಮ್ಮ ರಿಯಲೈಸೇಷನ್ನಿಗೆ ಅನುಕೂಲ ಮಾಡಿಕೊಡುವಂತಹ ಪವಿತ್ರವಾದ ಜಾಗ ಅದು.
ಪವಿತ್ರವಾದ ಜಾಗ.
ನನ್ನ ಗುರುಗಳು ಹೇಳ್ತಾ ಇದ್ದದ್ದು ನೆನಪು, ಸಿಟಿ ಒಳಗಡೆ ಇದ್ದಾಗ ನೀವು ಮನುಷ್ಯರ ಜೊತೆ ಇರಬೇಕು.
ಹ್ಮ್
ಆದರೆ ಮನುಷ್ಯರ ಜೊತೆ ಇರಬೇಕು ಅಂದ ತಕ್ಷಣವೇ ಇಂಡೆಫಿನೆಟ್ ನಾವೆಲ್ಲ, ನಮ್ಮ ಆ್ಯಕ್ಟಿವಿಟೀಸೇ ಇಂಡೆಫಿನೆಟ್.
ಹ್ಮ್
ಆದರೆ ಸ್ಮಶಾನದಲ್ಲಿ ಒಂದೇ ಒಂದು ಈ ದೆವ್ವ ಭೂತ ಪಿಶಾಚಿ ಅದೆಲ್ಲ ಏನೂ ಇಲ್ಲ ಕಣ. ಅದೆಲ್ಲ ಇದ್ದರೆ ದೇಹ ಇರುವಾಗ ಇರುತ್ತೆ, ಅದೆಲ್ಲ ದೇಹ ಹೊರಟ ತಕ್ಷಣ ಆ ಪವರ್ಸ್ ಏನೂ ಇರಲ್ಲ.
ಹ್ಮ್
ಇದನ್ನ ಬಹಳ ಸ್ಪಷ್ಟವಾಗಿ ಹೇಳೋರು. ಶಾಂತಿ ಬೇಕು ಅಂದರೆ, ನೆಮ್ಮದಿ ಬೇಕು ಅಂದರೆ ಹತ್ತು ನಿಮಿಷ ಸ್ಮಶಾನದಲ್ಲಿ ಇದ್ದು ಬಾ ಅಂತ ಹೇಳೋರು.
ಸೊ ಟ್ರೂ. ಹ್ಮ್ ಅಯ್ಯೋ.
ನಮ್ಮ ತಂದೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿರೋರು. ಯಾರದ್ದೇ ಕ್ರಿಮೇಷನ್ ಆದ್ರೂ ಕೂಡ ನಮ್ಮ ತಂದೆ ನನ್ನನ್ನು ಕರ್ಕೊಂಡು ಹೋಗೋರು. ನಾನು ಇವತ್ತಿಗೂ ಯಾವುದೇ ಕ್ರಿಮೇಷನ್ ಆದರೂ ನಾನು ಹೋಗಿ ಅಲ್ಲಿ ಇದ್ದು ಬರ್ತೀನಿ.
ಹ್ಮ್ ಹ್ಮ್
ಮೊದಲೆಲ್ಲ ನಮಗೆ ಕ್ರಿಮೇಷನ್ ಅಂದರೆ ಎರಡು ಭಾಗ, ಒಂದು ಹೂಣೋದು ಅಂದರೆ ನೆಲದಲ್ಲಿ ಅಗದು ಅದ್ರ ಒಳಗಿಡೋದು, ಅಥವಾ ಅದನ್ನ ಸುಡೋದು.
ಹ್ಮ್ ಹ್ಮ್ ಮಣ್ಣು ಮಾಡೋದು, ಹೌದು.
ಈಗ ನಮಗೆ ಎಲೆಕ್ಟ್ರಿಕ್ ಬಂದಿದೆ, ಎಲ್ಲ ಒಂದು ಹತ್ತು ನಿಮಿಷದಲ್ಲಿ ಮುಗಿದೋಗುತ್ತೆ.
ಹ್ಮ್
ಚಿಕ್ಕಂದಿನಿಂದ ಕ್ಯೂರಿಯಾಸಿಟಿ ಏನಂತಂದರೆ, ಆ ಸುಡ್ತಾರಲ್ಲ ಅದನ್ನು ಹೋಗಿ ನಾನು ಕೆದಕೋದು.
ಅಯ್ಯಯ್ಯಪ್ಪ.
ನಾವೆಲ್ಲ ಫ್ರೆಂಡ್ಸ್, ಎಲ್ಲರೂ ಹೊರಟೋದ ಮೇಲೂ ನಾವೊಂದು ಎರಡು ಮೂರು ಗಂಟೆಗಳ ಕಾಲ ಅಲ್ಲಿ ಇರ್ತಾ ಇದ್ದೆ.
ಹಾ ಹಾ ಓ
ರಾತ್ರಿ ಹನ್ನೊಂದಾಗೋದು, ಹನ್ನೆರಡು ಆಗೋದು, ಇದ್ದಕ್ಕಿದ್ದಂಗೆ ಒಂದು ಕೈ ಮೇಲೆ ಎದ್ದೊಳೋದು, ತಲೆ ಬರ್ಸ್ಟ್ ಆಗೋದು. ತಲೆ ಬರ್ಸ್ಟ್ ಆಗುವವರೆಗೆ ನಾವಿರ್ತಾ ಇದ್ವಿ.
ಹ್ಮ್ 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 ಹ್ಮ್
ಅಂದರೆ ಸ್ಮಶಾನ ಇವತ್ತಿನವರೆಗೂ ನನಗೆ ಕೆಡುಕು ಅನ್ನುವ ಭಾವ ಬರಲೇ ಇಲ್ಲ. ನನಗೆ ರಿಯಲೈಸೇಷನ್ ಆಗುವ ಭಾವ ಅಂದರೆ ಸ್ಮಶಾನವೇ.
ಇನ್ನು ಅಕ್ಕ ಅದೇ ಪಕ್ಕನೇ ಮನೆ ಕಟ್ಟೋದು, ಇರೋದು ಅಂದ್ರೆ ವಾಸ ಇರೋದು.
ಈಗ ಇದು ನಂದು ನನ್ನ ಮನಸ್ಥಿತಿ, ಡೆವಲಪ್ಡ್ ಮನಸ್ಥಿತಿ ಇದು.
<laughs> ಓಕೆ.
ನನಗೆ ಚಿಕ್ಕನ್ನಿಂದ ಹಾಕ್ಕೊಟ್ಟಿರುವಂತಹ ಮನಸ್ಥಿತಿ ಇದು.
ಹ್ಮ್
ನನ್ನ ಮನಸ್ಥಿತಿ ಎಲ್ಲರಿಗೂ ಇರುತ್ತೆ ಅಥವಾ ಇರಬೇಕು ಅಂತ ನಾ ಹೇಳಲ್ಲ, ಆಯಿತಾ?
ನಿಜ.
ಮೊದಲನೇದು, ಸ್ಮಶಾನ ಅಂದರೆ ಕೆಟ್ಟದ್ದು ಅಂತ ತೆಗೆದು ಹಾಕ್ಬಿಡಿ.
ಹ್ಮ್
ಸ್ಮಶಾನ ಮತ್ತು ಅದರ ಪಕ್ಕದಲ್ಲಿ ವಾಸ ಅಂತ ಇನ್ನೊಂದು ಸಬ್ಜೆಕ್ಟನ್ನು ಇಟ್ಕೊಳ್ಳೋಣ.
ಹ್ಮ್
ನನ್ನ ಮನೆ, ಈಗ ಇರುವ ಮನೆ, ಅಲ್ಲಿಂದ ಎರಡನೇ ಬಿಲ್ಡಿಂಗ್ ದಾಟಿದ್ರೆ ಒಂದು ರೋಡು, ರೋಡ್ ದಾಟಿದ್ರೆ ಒಂದು ಸ್ಮಶಾನ.
ಹ್ಮ್ ಹ್ಮ್ ಓಕೆ, ನಿಜ, ಮಚ್ ನೀಡೆಡ್.
ನಾನೆಲ್ಲ ನಂದೇ ತಗೋತಾ ಇದ್ದೀನಿ, ಆಯಿತಾ? ಈಗ ಅಲ್ಲಿ ಹೆಚ್ಚಿಗೆ ಜನ ಬರ್ತಾ ಇಲ್ಲ, ಗೇಟ್ ಇನ್ನೊಂದು ಕಡೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ಮನೆ ಕಡೆ ಬರುವಂತಹ ಜಾಗದಲ್ಲಿ ಸ್ಮಶಾನದ ತೊಂದರೆಗಳಿದೆಯಲ್ಲ, ಎಂಟ್ರಿ ಇಲ್ಲ, ಎಂಟ್ರಿ ಎಕ್ಸಿಟ್ ಇಲ್ಲ, ಜನ ಬಂದು ಹೋಗಲ್ಲ.
ಆ ಎಂಟ್ರಿ ಎಕ್ಸಿಸ್ಟ್ಸ್ ಅಲ್ಲಿ ಎಕ್ಸಿಟ್ ಅಲ್ಲಿಲ್ಲ. ಹ್ಮ್
ಬಂದು ಹೋದರೆ ಏನಾಗತ್ತೆ ಅಂತ, ಒಂದು ತಮಟೆಗಳ ಶಬ್ದ, ಅಥವಾ ನಾವು ಹೆಂಗಾದರೂ ಆಯ್ತು.
ಹ್ಮ್ ಹೌದು, ಪ್ರಾಕ್ಟಿಕಲ್.
ಈಗ ತುಂಬ ಆರ್ಗನೈಸ್ಡ್ ಸ್ಮಶಾನ ಅಂತ ಹೇಳಲಿಕ್ಕಾಗಲ್ಲ, ಎಮೋಷನ್ಸ್ ಜಾಸ್ತಿ ಇರುತ್ತೆ, ಅಳ್ತಾರೆ, ಕೂತ್ಕೋತಾರೆ, ಕಿರ್ಚ್ತಾರೆ, ಇದು ಕಣ್ಣಿಗೆ ಕಾಣುವಂಥದ್ದು.
ಹೌದು. ಹ್ಮ್ ಹೌದು ಹೌದು.
ಎರಡನೇದು, ಕಡಲೆಪುರಿಗಳನ್ನು ಹಾಕೊಂಡು ಹೋಗ್ತಾರೆ, ಕಾಯಿನಗಳನ್ನು ಹಾಕೊಂಡು ಹೋಗ್ತಾರೆ, ತಮಟೆ ಬಾರಿಸ್ಕೊಂಡು ಹೋಗ್ತಾರೆ, ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಇದೆಲ್ಲ ನಮ್ಮ ಕಲ್ಚರ್ಸಲ್ಲಿ ಬಂದ್ಬಿಟ್ಟಿರುವಂಥದ್ದು.
ಹ್ಮ್ ಹ್ಮ್
ಯಾವುದನ್ನು ನೀವು ಬೇಡ ಅಂತ ಹೇಳಲಿಕ್ಕಾಗಲ್ಲ.
ಆಗೋದೇ ಇಲ್ಲ.
ಸೊ ಇಷ್ಟನ್ನು ನಾವು ನೋಡ್ತಾ ಇದ್ದಾಗ, ಪ್ರತಿನಿತ್ಯ ನಾವು ಸಾವನ್ನೇ ನೋಡ್ತಾ ಇದ್ದಾಗ ನಮಗೆ ಜೀವನದ ಮೇಲೆ ಆಸೆ ಹೊರಟೋಗುತ್ತೆ. ನಾವು ನೋಡದೇ ಇದ್ರೆ ಆಯ್ತು.
ಹ್ಮ್
ಮೊದಲನೇದು, ತುಂಬ ವೀಕ್ ಮೈಂಡೆಡ್ ಇದ್ದರೆ ಸೈಟ್ ಮಾರ್ಬಿಟ್ಟು ಇನ್ನೊಂದು ಕಡೆ ತೊಗೊಂಡ್ರೆ ಆಯ್ತು.
As simple as that.
ತುಂಬ ವೀಕ್ ಮೈಂಡೆಡ್ ಇಲ್ಲಪ್ಪ, ನಾವು ಇವೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಜನ ಬಂದು ಹೋಗ್ತಾರೆ, ಕಡಲೆಪುರಿ ಎರಚ್ತಾರೆ, ಕಾಯಿನ ಎರಚ್ತಾರೆ, ಅಳ್ತಾರೆ, ಎಲ್ಲ ಉಂಟು ಅಂದರೆ ಅದರ ರೆಡಿಯಾಗಿದ್ದೀನಿ ಅಂತಂದರೆ ಅಲ್ಲೇ ಇದ್ದರೆ ಆಯ್ತು,
ಅದರಿಂದ ನಮ್ಮ ಮನೆಗೇನೋ ತೊಂದರೆ ಆಗುತ್ತೆ ಅನ್ನುವಂಥದ್ದೇನಿಲ್ವಾ?
ಮನೆಗೆ ತೊಂದರೆ ಆಗಲ್ಲ.
ಹ್ಮ್
ಈಗ ರಾತ್ರಿ ಹತ್ತು ಗಂಟೆ ಮೇಲೂ ಕೂಡ ಅಲ್ಲಿ ಜನ ಇದ್ದರೆ, ಅಲ್ಲೇ ಕೂತ್ಕೊಂಡಿದ್ರೆ ಅದರ ನೆಗೆಟಿವ್ ಎಫೆಕ್ಟ್ಸ್, ಅವ್ರು ಮಾತಾಡ್ಕೊಳ್ಳೋದು, ಅಳೋದು, ಜೋರಾಗಿರೋದು, ಅದು ನಮಗೂ ಕೇಳಿಸ್ತಾ ಇದ್ದರೆ ಇದೆಲ್ಲ ತೊಂದರೆಗಳಾಗೋದು ಸಹಜ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮ ಮೈಂಡು ಆ ರೀತಿ ಕೆಡಲಿಕ್ಕೆ ಸಹಜವಾಗಿ ಕೆಡುತ್ತೆ.
ಹ್ಮ್
ಡೌನ್ ಆಗತ್ತೆ, ತಪ್ಪಾಗತ್ತೆ, ಡೌನ್ ಆಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಆ ಮನೆಯನ್ನು ಅಥವಾ ಆ ಸೈಟನ್ನು ಮಾರಿ ಹೊರಗಡೆ ಹೋಗೋದು ಸಹಜ, ಹೋಗ್ಬೋದು.
ಹ್ಮ್
ಆದರೆ ಈ ಪರಿಸ್ಥಿತಿ ದೇವಸ್ಥಾನ ಇದ್ದಾಗಲೂ ಆಗುತ್ತೆ.
ಅಂದ್ರೆ ನಾನ್ ಕೇಳ್ಬೇಕಾಗಿರೋದು, ಹಾ, ವಾಸ್ತು ಪ್ರಕಾರವಾಗಿ ನೋಡಿದ್ರೆ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ವಾ?
ಅದೇ ಜಾಗದಲ್ಲಿ ಇಲ್ಲ.
ಹ್ಮ್
ನಾನು ಅದನ್ನೇ ಹೇಳಕ್ ಹೊರಟಿರೋದು, ಮೂಲ ನಂಬಿಕೆ ಮೂಢನಂಬಿಕೆ.
ಹಾ
ತೊಂದರೆ ಆಗ್ತಾ ಇದೆಯಾ? ನಾನು ವಾಸ್ತು ಬಗ್ಗೆ ಮೊದಲನೇ ದಿನದಿಂದನೂ ಹೇಳ್ತಾ ಇದ್ದೀನಿ, ಕನ್ವೀನಿಯನ್ಸಸ್ ಅಂಡ್ ಇನ್ಕನ್ವೀನಿಯನ್ಸಸ್, ಅನುಕೂಲಗಳು ಅನಾನುಕೂಲಗಳು, ಕೆಲವು ಕಂಡಂತಹ ಅನುಕೂಲಗಳು, ಕೆಲವು ಕಾಣದೇ ಇರುವಂತಹ ಅನುಕೂಲಗಳು, ಕಂಡಂತಹ ಅನಾನುಕೂಲಗಳು, ಕಾಣದೇ ಇರುವಂತಹ ಅನಾನುಕೂಲಗಳು.
ಹ್ಮ್ ಕರೆಕ್ಟ್.
ಅನಾನುಕೂಲಗಳು ಅನಾನುಕೂಲಗಳು ಸ್ಮಶಾನ ಇದ್ರೂ ಆಗತ್ತೆ, ದೇವಸ್ಥಾನ ಇದ್ರೂ ಆಗತ್ತೆ, ಮಾಲ್ ಇದ್ರೆ ಆಗತ್ತೆ, ಹಾಸ್ಪಿಟಲ್ ಇದ್ರೆ ಆಗತ್ತೆ, ಅಷ್ಟೇ ಆಗತ್ತೆ, ಸ್ಕೂಲ್ ಇದ್ರೆ ಆಗತ್ತೆ, ಚೌಲ್ಟ್ರಿ ಇದ್ರೆ ಆಗತ್ತೆ, ಒಂದು ಸಣ್ಣ ಹಾಲ್ ಇದ್ರೂ ಆಗತ್ತೆ.
ಕರೆಕ್ಟ್. ಸ್ಕೂಲ್ ಇದ್ರೂ ಆಗತ್ತೆ, ಹ್ಮ್ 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 ಕರೆಕ್ಟ್.
ಅಂದರೆ ಜನ ಬರೋದಕ್ಕೆ ಅನುಕೂಲ ಆಗುವ ಯಾವುದೇ ಸರ್ಕಮ್ಸ್ಟೆನ್ಸಸ್ಸು ಅಲ್ಲಿ ಜನ ಬರ್ ಬಂದೇ ಬರ್ತಾರೆ, ಅದು ಡೆಫಿನೆಟ್.
ಕರೆಕ್ಟ್.
ಬಂದ ಮೇಲೆ ಟ್ರಾಫಿಕ್ ಜಾಮ್ ಆಗುತ್ತೆ, ಟ್ರಾಫಿಕ್ ಸಿಗಲ್ಲ, ಶಬ್ದಗಳಾಗತ್ತೆ, ಲೌಡ್ ಸ್ಪೀಕರ್ಗಳು ಹಾಕೊಂಡಿರ್ತಾರೆ.
ಕರೆಕ್ಟ್.
ಮಾಸ್ ಎದುರುಗಡೆ ನಾವು ಇಂಡಿವಿಜುವಲ್ ಹೋರಾಟ ಮಾಡ್ಲಿಕ್ಕೆ ಆಗಲ್ಲ.
ಆಗಲ್ಲ.
ಮತ್ತು ಇದು ಒಂದು ದಿನ ಅಲ್ಲ, ನಾವು ಅಲ್ಲಿರುವವರೆಗೆ ಈ ತೊಂದರೆ ಸಹಜವಾಗಿ ಆಗುತ್ತೆ.
ಹ್ಮ್
ಒಂದು ಮಾಲ್ ಇದ್ರೂ ಆಗುತ್ತೆ, ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ನಮ್ಮ ಮನೆ ಮುಂದೆ ಕೂಡ ಪಾರ್ಕಿಂಗ್ ಎಲ್ಲಿ ಸಿಕ್ಕಿದ್ರೆ, ನಮ್ದಲ್ಲೊಂದು ಟಿಪಿಕಲ್ ಇಂಡಿಯನ್ ಮೆಂಟಾಲಿಟಿ, ನಾವು ಯಾವಾಗಲೂ ಎಲ್ಲಿ ಜಾಗ ಸಿಕ್ಕಿದ್ರೆ ಅಲ್ಲಿ ಪಾರ್ಕ್ ಮಾಡ್ತೀವಿ.
ಮಾಡ್ತಾರೆ.
ಅದು ಪಕ್ಕದ ಮನೆ, ಇವ್ರ ಮನೆ, ಅವ್ರ ಮನೆ ಎಲ್ಲ ನೋಡೋ ಹಾಗಿಲ್ಲ.
ನಿಜ.
ನೋ ಪಾರ್ಕಿಂಗ್ ಬೋರ್ಡ್ ಇದ್ರೂ ಕೂಡ ಹಾಗೆ ಹೋಗಿರ್ತೀವಿ.
<laughs> ಹ್ಮ್
ನೋ ಪಾರ್ಕಿಂಗ್ ನನ್ನೊಬ್ಬನಿಗೆ ಅಲ್ಲ ಅಂತ, ಬಾಕಿ ಯಾರಿಗಾದ್ರೂ ಆಗಿರ್ಬೋದು, ನನಗಲ್ಲ.
ನನಗಲ್ಲ.
ಸೊ ಈ ಅನಾನುಕೂಲಗಳು ಡೆಫಿನೆಟ್.
ಓಕೆ.
ಇದನ್ನೇ ನಾನು ವಾಸ್ತು ಅಂತಲೂ ಹೇಳೋದು. These are practical vastu.
Hmm hmm
There are something called as theoretical vastu. ಓ, ಇಲ್ಲಿ ಕಟ್ಟಬಹುದು, ಇಲ್ಲಿ ಕಟ್ಟಬಾರ್ದು ಅಂತ ಈ ಥರದ್ದನ್ನೇ ರೂಲ್ ಬುಕ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಅನಾನುಕೂಲಗಳು ಬೇಕಾದಷ್ಟು ನೋಡಿ ಅವ್ರು ರೂಲ್ ಬುಕ್ಗೆ ತಂದಿರ್ತಾರೆ. ರೂಲ್ ಬುಕ್ಕಲ್ಲೇನೋ ದೇವಸ್ಥಾನ ಪಕ್ಕ, ಸ್ಮಶಾನ ಪಕ್ಕ, ಸ್ಕೂಲ್ ಪಕ್ಕ, ಮಹಾರಾಜರ ಜಾಗದ ಪಕ್ಕ, ಇಂಥ ಜಾಗಗಳಲ್ಲಿ ಸೈಟ್ಗಳನ್ನು ನಿಯರೆಸ್ಟ್ ಯಾವುದು ತಗೋಬೇಡಿ.
ಹ್ಮ್
ಯಾಕೆ ತಗೋಬೇಡಿ ಅಂತಂದರೆ ಇದೆಲ್ಲ ಅನಾನುಕೂಲಗಳಾಗತ್ತೆ. ಒಂದು ಮಠ ಇದ್ರೂ ಆಗುತ್ತೆ, ಒಂದು ರಿಲಿಜಿಯಸ್ ಪ್ಲೇಸ್ ಇದ್ರೂ ಆಗುತ್ತೆ.
ಖಂಡಿತ. ಎಸ್,
ಸೊ ಹಾಗಾಗಿ ಸ್ಮಶಾನ ಡೈರೆಕ್ಟ್ಲಿ ಅಲ್ಲ, ಪ್ರಾಕ್ಟಿಕಲಿ ವಾಸ್ತುವಿನ ತೊಂದರೆಗೆ ಆಗೇ ಆಗುತ್ತೆ. ರೆಡಿಯಾಗಿದ್ದರೆ ಫೈನ್.
ಅಷ್ಟೆ.
ಈಗ ನಾನು ಬೆಂಗಳೂರಿನಲ್ಲಿ ಹೋದರೆ ಚಿಕ್ಕಪೇಟೆ ಅಂತ ಒಂದು ಜಾಗ ಇದೆ, ಗೊತ್ತಲ್ವಾ?
ಕರೆಕ್ಟ್. ಹೌದು ಹೌದು.
ಅಲ್ಲಿ ಟ್ವೆಂಟಿ ಫೀಟ್ ಅಷ್ಟೇ ಇರೋದು. ಕೆಳಗಡೆ ಕಮರ್ಷಿಯಲ್, ಮೇಲ್ಗಡೆ ಮನೆ.
ಹ್ಮ್
ಅಲ್ಲಿನ ಮೆಜಾರಿಟಿ ಮಾರ್ವಾಡಿಗಳು, ರಾಜಸ್ಥಾನಿಗಳು ಯಾರ್ಯಾರು ಬಂದಿದ್ದಾರೆ ಅವರು ಹೊರಗಡೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಅವ್ರ ಕಾರ್ ಎಲ್ಲೋ ಒಂದು ಕಡೆ ಒಂದಡಿ ಗ್ಯಾಪಲ್ಲಿ ನಿಲ್ಸ್ಕೋತಾರೆ ಕಾರನ್ನು, ಗೋಡೆಗೆ ಒಂದಡಿ ಗ್ಯಾಪ್, ಅವ್ರದ್ದು ಹೆಂಗಪ್ಪ ತೆಗೆದು ನಿಲ್ಸಿದ್ದಾರೆ ಅನ್ಸುತ್ತೆ.
ಹ್ಮ್ ಹ್ಮ್
ಆದರೆ ಹತ್ತಾರು ವರ್ಷಗಳ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಭ್ಯಾಸ ಆಗೋಗಿದೆ.
ನಿಜ.
ಹಾಗೆ ಅಭ್ಯಾಸ ಆದರೆ ಯಾವುದು ಏನು ತೊಂದರೆ ಅಲ್ಲ.
ಯಾವುದು ಏನೂ ತೊಂದರೆ ಮಾಡಲ್ಲ. ಕರೆಕ್ಟ್,
ಇದನ್ನ ಇಲ್ಲಿ ಬದುಕಬೇಕು ಅನ್ನುವ ಅಭ್ಯಾಸ ಆದರೆ ಮುಗೀತು
ಅಷ್ಟೆ. ಅದು ಇಲ್ಲಿದೆ ಅಗೇನ್.
ಅಷ್ಟೆ.
<laughs>
ಈಗ ಯಾವುದೋ ಒಂದು ರಿಸಾರ್ಟ್ ಮಾಡಿದ್ದಾರೆ ಅಥವಾ ಯಾವುದೋ ಒಂದು ಮನೆ, ನಮ್ಮ ಮಂಗಳೂರು ಅಥವಾ ಬೀಚ್ ಸೈಡ್ಗಳೆಲ್ಲ ಹೋದರೆ ಅಥವಾ ನದಿ ಸೈಡ್ ಹೋದರೆ, ನದಿ ಸೈಡಲ್ಲೇ ಮನೆಗಳಿದೆ.
ಹ್ಮ್
ಒಂದು ನಾಲ್ಕು ಅಲೆ ಬಂದರೆ ಮನೆ ಒಳಗಡೆ ಬಂದೇ ಬರುತ್ತೆ.
ರೈಟ್,
ಸೊ ಆ ಅನುಕೂಲಗಳು ಅನಾನುಕೂಲಗಳ ಜೊತೆ ಬದುಕಿದ್ದಾರೆ ಅವ್ರು.
ನಿಜ.
ಸೊ ಅಲೆಗಳು ಬಂತು, ನಂಗೆ ಶಬ್ದ ಆಗ್ತಾ ಇದೆ, ರಾತ್ರಿ ಎಲ್ಲ ಶಬ್ದ ಹೇಳೋಕ್ಕಾಗಲ್ಲ. ನಾವು ಚೂಸ್ ಮಾಡ್ಕೊಂಡಿದ್ದದು.
ಕರೆಕ್ಟ್, ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ. ಟ್ರೂ.
ಹಾಗೆ ನಾವು ಯಾವ ಚೂಸ್ ಮಾಡ್ಕೊಂಡಿದ್ವಿ, ಈ ಥರದ ಮನೆಗಳು ಚೂಸ್ ಮಾಡ್ಕೊಂಡಿದ್ರೆ, ಈ ಥರದ ಸೈಟ್ಗಳು ಸ್ಮಶಾನದ ಪಕ್ಕ ಚೂಸ್ ಮಾಡ್ಕೊಂಡಿದ್ರೆ ಪ್ರಾಕ್ಟಿಕಲ್ ಅನಾನುಕೂಲಗಳು ಆಗೇ ಆಗತ್ತೆ. ಪ್ರಾಕ್ಟಿಕಲಿ ವಾಸ್ತುವಿನಲ್ಲಿ ತೊಂದರೆ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
To overcome is your choice ಅಷ್ಟೆ.
ಅಷ್ಟೇ. ಅದಕ್ಕೆ ಮೈಂಡ್ ಎಷ್ಟು ವೀಕ್ ಅಥವಾ ಸ್ಟ್ರಾಂಗ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದರ ಅನುಕೂಲ ಅನಾನುಕೂಲ.
ಅಲ್ಲಿ ಭೂತ ಇದೆ ಅಂತ ಹೇಳಿ ವಾಸ್ತು ವಿರುದ್ಧ ಅಂತ ಅಲ್ಲ, ಖಂಡಿತ ಅಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
<laughs>
ಅದಿದ್ದರೆ ಕಾಂಪೌಂಡಿಂದ ಈಚೆ ಇರಬೇಕು.
ಈ ಮನೆ ಒಳಗೆ ಇರುತ್ತೆ. <laughs>
ತೊಂದರೆ ಮಾಡೋಕ್ಕೆ ಯಾರಿಗಾದ್ರೂ ಸಾಧ್ಯ ಇದ್ದರೆ, ಯಾರಿಗೆ ಅಂದರೆ ದೇಹ ಯಾರಿಗಿದೆ ಅವ್ರು ಮಾತ್ರ ತೊಂದರೆ ಮಾಡ್ಲಿಕ್ಕೆ ಸಾಧ್ಯ, ದೇಹ ಇಲ್ಲದೆ ಇದ್ರೆ ತೊಂದರೆ ಮಾಡಲ್ಲ.
ರೈಟ್, ಬ್ಯೂಟಿಫುಲ್. ತುಂಬಾ ಇಂಪಾರ್ಟೆಂಟ್ ಆಗಿರೋ ಆಸ್ಪೆಕ್ಟ್ ಬಗ್ಗೆ, ಅದರಲ್ಲೂ ಸ್ಮಶಾನ ಅಂತ ಬಂದಾಗ very important aspect, psychologically effect ಮಾಡುವಂತಹ ಸಬ್ಜೆಕ್ಟ್ ಇದು. ಒಂದಷ್ಟು ಕ್ಲಾರಿಟೀಸ್ನ ಕೊಟ್ಟಿದ್ದೀರಾ. Thank you very much. ನಮಸ್ತೆ.